ನಮಸ್ಕಾರ. ನಾವು ಇಂದು ಧಾರ್ಮಿಕ ಮಹತ್ವ ಗಳಿಸಿಕೊಂಡಿರ್ತಕ್ಕಂಥ ಒಂದು ಕಲ್ಲಿನ ವೈಜ್ಞಾನಿಕ ವಿಶ್ಲೇಷಣೆ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಇಂದಿನ ವಿಷಯ ಕಾಬಾ ಕಲ್ಲು, ನಂಬಿಕೆ ಮತ್ತು ವಿಜ್ಞಾನ. ಮುಸ್ಲಿಮರ ಪವಿತ್ರ ನೆಲೆಯಾದಂತಹ ಕಾಬಾದ ಪೂರ್ವದ ಮೂಲೆಯ ಗೋಡೆಗೆ ಒಂದು ಪಾಯಿಂಟ್ ಒಂದು ಮೀಟರ್ ಎತ್ತರದಲ್ಲಿ ಒಂದು ದೊಡ್ಡ ಗಾತ್ರದ ಬೆಳ್ಳಿಯ ಕರಂಡಕವನ್ನು ಗೋಡೆಗೆ ಭದ್ರಗೊಳಿಸಿ ಇಡಲಾಗಿದೆ. ಈ ಕರಂಡಕದ ಒಳಗೆ ಸ್ವಲ್ಪ ದೊಡ್ಡ ಗಾತ್ರದ ಕಲ್ಲಿನ ಸುತ್ತ ಇತರ ಸಣ್ಣ ಗಾತ್ರದ ಕಲ್ಲಿನ ತುಣುಕುಗಳನ್ನ ಅಲುಗಾಡದಂತೆ ಗಾರಿನಲ್ಲಿ ಕೂರಿಸಲಾಗೈತೆ. ಸೌದಿ ಅರೇಬಿಯಾ ಸರ್ಕಾರ ಈ ಕಲ್ಲುಗಳ ನಲವತ್ತೊಂಬತ್ತು ಸಾವಿರ ಮೆಗಾ ಪಿಕ್ಸೆಲ್ ಸ್ಪಷ್ಟತೆಯ ಚಿತ್ರನ ಬಿಡುಗಡೆ ಮಾಡಿದೆ. ಈ ಕಲ್ಲುಗಳಲ್ಲಿ ಎಲ್ಲಕ್ಕಿಂತ ದೊಡ್ಡದಾಗಿರೋದನ್ನ ಆಲ್ ಹಜಾರು ಆಲ್ ಅಸ್ವಾದ್ ಅಂತ ಕರೀತಾರೆ. ಈ ಕಲ್ಲುಗಳನ್ನ ಮುಸ್ಲಿಮರು ಬಹಳ ಗೌರವಿಸ್ತಾರೆ ಮತ್ತು ಪವಿತ್ರ ದೃಷ್ಟಿಯಿಂದ ಕಾಣ್ತಾರೆ. ಪ್ರವಾದಿ ಪೈಗಂಬರರ ಜೀವನದಲ್ಲಿ ಆದಂಥ ಘಟನೆಗಳನ್ನ, ಅವರ ನಡವಳಿಕೆ ನಿಲುವುಗಳನ್ನ ತಿಳಿಸ್ತಕ್ಕಂಥ ಸಂಕಲನಗಳನ್ನ ಹದೀತ್ ಅಂತ ಕರೀತಾರೆ. ಹಲವು ಹತ್ತಾರು ಹದೀತ್ಗಳು ಮುಸ್ಲಿಂ ಪರಂಪರೆಯಲ್ಲಿ ಹರಿದು ಬಂದಿದ್ದಾವೆ. ಇವುಗಳಲ್ಲಿ ಒಂಬತ್ತು ಹದೀತ್ಗಳನ್ನ ಅಧಿಕೃತ ಅಥವಾ ಸಹಿ ಅಂತ ಮುಸ್ಲಿಂ ವಿದ್ವಾಂಸರು ಮತ್ತು ಧರ್ಮಗುರುಗಳು ಬಹಳ ಹಿಂದೆಯೇ ತೀರ್ಮಾನ ಮಾಡಿದ್ದಾರೆ. ಇವುಗಳಲ್ಲಿ ಸಹಿ ಆಲ್ ಬುಖಾರಿ, ಸಹಿ ಮುಸ್ಲಿಂ ಅತ್ಯಂತ ಅಧಿಕೃತ ಹದೀತ್ಗಳಂತ ಪರಿಗಣಿಸ್ತಾರೆ. ಇವುಗಳಲ್ಲಿ ದಾಖಲಾಗಿರ್ತಕ್ಕಂಥ ಘಟನೆಗಳು ಮಹಮ್ಮದ್ ಪೈಗಂಬರರ ಜೀವನದಲ್ಲಿ ನಿಜವಾಗ್ಲೂ ನಡೆದು ಅಂತ ಮುಸ್ಲಿಮರು ನಂಬ್ತಾರೆ. ಇಸ್ಲಾಂನಲ್ಲಿ ಆಚರಣೆ, ನಂಬಿಕೆ ಕುರಿತಾಗಿ ವಾದ ವಿವಾದಗಳು ಉಂಟಾದಾಗ, ಹಾಗೆಯೇ ಸಾಮಾಜಿಕ ಧಾರ್ಮಿಕ ನಡವಳಿಕೆಗಳಲ್ಲಿ ಸಂಶಯಗಳು ಉಂಟಾದಾಗ, ಗೋಚರಗಳು ತೆರೆದುಕೊಂಡಾಗ ಸ್ಪಷ್ಟತೆಗಾಗಿ ಸಹಿ ಹದೀತುಗಳಿಗೆ ಮೊರೆ ಹೋಗಲಾಗೋದು ಒಂದು ಪರಂಪರೆಯಾಗಿ ಬಂದಿದೆ. ಅಧಿಕೃತ ಹದೀತುಗಳು ತಿಳಿಸುವ ರೀತಿಯಲ್ಲಿ ಕಪ್ಪು ಬಣ್ಣದ ಈ ಕಲ್ಲನ್ನ ಅಲ್ಲಾಹ ಸ್ವರ್ಗದಿಂದ ಭೂಮಿಗೆ ಕಳಿಸಿರ್ತಾರೆ. ಇದು ಮೊದಲಿಗೆ ಹಾಲಿನಷ್ಟು ಬಿಳುಪಾಗಿದ್ದು, ಆಡಮ್ ಮತ್ತು ಆತನ ಮಕ್ಕಳು ಪಾಪಗಳನ್ನು ಮಾಡಿ ಈ ಕಲ್ಲನ್ನ ಮುಟ್ಟಿದ್ರಿಂದ ಅದು ಕಪ್ಪಾಗುತ್ತೆ. ಅಂತಿಮ ನ್ಯಾಯ ನಿರ್ಣಯದ ನಾಲ್ಕನೇ ದಿನ ಆಲ್ ಹಜಾರು ಆಲ್ ಅಸ್ತಾದ್ ಕಲ್ಲು ಕಾಣಿಸಿಕೊಂಡಾಗ ಅದಕ್ಕೆ ಎರಡು ಕಣ್ಣುಗಳು ಮತ್ತು ನಾಲಿಗೆ ಇರ್ತದೆ. ಅದು ತನ್ನನ್ನು ಮುಟ್ಟಿದವರ ಪರವಾಗಿ ಸಾಕ್ಷಿಯನ್ನ ನುಡಿತೈತೆ. ತವಾಫು, ಹಜ್ಜು ಅಥವಾ ಉಮ್ರಾ ಪ್ರಾರಂಭಿಸೋದಕ್ಕಿಂತ ಮುಂಚೆ ಈ ಕಲ್ಲನ್ನು ಮುಟ್ಟಬೇಕು ಅಥವಾ ಮುತ್ತಿಡಬೇಕು ಅಂತ ಒಂದು ನಂಬಿಕೆ ಇದೆ. ಕಾಬಾವನ್ನ ಎಲ್ಲಿ ಕಟ್ಟಬೇಕು ಅಂತ ತಿಳಿಸೋದಕ್ಕೆ ಸ್ವರ್ಗದಿಂದ ಭೂಮಿಗೆ ಈ ಕಲ್ಲನ್ನು ಕಳಿಸಲಾಯಿತು. ಅದನ್ನ ಅನುಸರಿಸಿ ಪ್ರವಾದಿ ಇಬ್ರಾಹಿಂ ಆಗ ಆತನ ಮಗ ಇಸ್ಮಾಯಿಲ್ ಕಾಬಾವನ್ನ ಈಗಿರುವ ಜಾಗದಲ್ಲಿ ಕಟ್ಟಿದ್ರು ಅಂತ ಸಹಿ ಆಲ್ ಬುಖಾರಿ ಹದೀತು ತಿಳಿಸುತ್ತೆ. ಇಸ್ಲಾಂ ಧರ್ಮದ ಉಗಮಕ್ಕಿಂತಲೂ ಮುಂಚಿನಿಂದಲೂ ಹಜಾರು ಆಸ್ವಾದ್ ಕಲ್ಲು ಪವಿತ್ರ ಅಂತ ಪರಿಗಣಿಸಲ್ಪಟ್ಟಿತ್ತು.
ಭಕ್ತರ ಎಲ್ಲ ಭಾವಿಕ, ಧಾರ್ಮಿಕ, ಸಾಮಾಜಿಕ ನಂಬಿಕೆಗಳನ್ನ ಕಲ್ಲಿನ ಸುತ್ತ ಇದ್ದಿರಬಹುದಾದಂಥ ಫಲವತ್ತತೆಯ ಆಚರಣೆಗಳನ್ನ ಬದಿಗಿಟ್ಟು ನಾವು ಚಾರಿತ್ರಿಕ ಸಂಗತಿಗಳಿಂದ ಹಜಾರು ಆಸ್ವಾದ್ ಕಲ್ಲಿನ ಬಗ್ಗೆ ನಮ್ಗೇನು ತಿಳಿದು ಬರ್ತತೆ, ಮತ್ತೆ ಆಲ್ ಹಜಾರು ಆಲ್ ಅಸ್ವಾದ್ ಕಲ್ಲಿನ ಮೂಲ ಮತ್ತೆ ಅದರ ಸಂಯೋಜನೆ ಕುರಿತಾಗಿ ವಿಜ್ಞಾನ ಏನು ಹೇಳ್ತತೆ ಅಂತ ನಾವೀಗ ನೋಡೋಣ. ಹಜಾರು ಅಸ್ವಾದ್ ಮೂಲದಲ್ಲಿ ಒಂದೇ ಕಲ್ಲಾಗಿತ್ತು. ಸಾಮಾನ್ಯ ಶಕೆ ಆರುನೂರ ಎಂಬತ್ತ ಮೂರರಲ್ಲಿ ಉಮ್ಮಾಯಿದ್ ಖಲೀಫರು ಮೆಕ್ಕಾದ ಮೇಲೆ ದಾಳಿ ಮಾಡಿದ ಸಮಯದಲ್ಲಿ ಈ ಕಲ್ಲು ಒಡೆದೋಗಿ ಹಲವು ತುಣುಕುಗಳು ಆಯಿತು. ಇವುಗಳನ್ನ ಮೆಕ್ಕಾದ ಖಲೀಫರು ಬೆಳ್ಳಿಯ ದಾರದಿಂದ ಕಟ್ಟಿ ಒಟ್ಟಾಗಿ ಇರಿಸಿದ್ರು. ಇಸ್ಲಾಮಿನ ಶಿಯಾ ಪಂಗಡಕ್ಕೆ ಸೇರಿದಂತಹ ಕಾರ್ಮೆಟೇನಿಯರು ಈ ಕಲ್ಲುಗಳನ್ನ ಕದ್ದು ತಮ್ಮ ನೆಲೆಗೆ ಕೊಂಡೊಯ್ತಿದ್ರು. ಇದಾದ ಇಪ್ಪತ್ತೆರಡು ವರ್ಷಗಳ ನಂತರ ಇವುಗಳನ್ನ ಹಿಂದಿರುಗಿಸಲಾಯಿತು. ಆಗಿನಿಂದ ಈ ಕಲ್ಲು ಮೆಕ್ಕಾದ ಕಾಬಾದಲ್ಲಿ ಪೂರ್ವದ ಗೋಡೆಯಲ್ಲಿ ಭದ್ರವಾಗಿ ಸೇರಿಸಲ್ಪಟ್ಟಿದೆ. ಹನ್ನೊಂದನೇ ಶತಮಾನದಲ್ಲಿ ಫಾತಿಮೀರ್ ಖಲೀಫನಾಥ್ ಪಂಡದವರು ಈ ಕಲ್ಲನ್ನು ಒಡೆದಾಕೋದಕ್ಕೆ ಪ್ರಯತ್ನ ಮಾಡಿದಾಗ ಅವ್ರನ್ನ ಕೊಲ್ಲಲಾಗುತ್ತೆ. ಒಂದು ಸಲ ಹಜಾರ್ ಅಸ್ವಾದ್ ಕಲ್ಲಿಗೆ ಹೊಲಸನ್ನ ಮೆತ್ತಿ ಅದನ್ನು ಅಪವಿತ್ರಗೊಳಿಸ್ತಕ್ಕಂಥ ಪ್ರಯತ್ನಗಳು ಕೂಡ ನಡೆದಿರ್ತವೆ. ಹತ್ತನೇ ಶತಮಾನ ಮತ್ತು ಹದಿನೇಳನೇ ಶತಮಾನದವರೆಗಿನ ದಾಖಲೆಗಳು ಹೆಜಾರು ಆಸ್ವಾದ್ ಕಲ್ಲು ನಾಲ್ಕರಿಂದ ಒಂದೂವರೆ ಅಡಿ ಗಾತ್ರದ ಕಲ್ಲಾಗಿತ್ತು ಅಂತ ತಿಳಿಸ್ತವೆ. ಈ ಅಳತೆಗಳಲ್ಲಿ ಹೊಂದಾಣಿಕೆ ಇಲ್ಲ. ಈಗಿರುವ ಕಲ್ಲು ಮೇಲ್ಮುಖದ ಅಳತೆಯಲ್ಲಿ ಅಂದಾಜು ಇಪ್ಪತ್ತು ಸೆಂಟಿಮೀಟರ್ ಉದ್ದ, ಹದಿನಾರು ಸೆಂಟಿಮೀಟರ್ ಅಗಲ ಇದೆ. ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಕುತೂಹಲಿಗಳಾಗಿದ್ದಂತಹ ಯುರೋಪಿನ ಸಾಹಸಿಗಳು ಮುಸ್ಲಿಂ ಯಾತ್ರಿಗಳ ಜೊತೆ ಸೇರ್ಕೊಂಡು ತಮ್ಮ ಧರ್ಮವನ್ನು ಮರೆಮಾಚಿಕೊಂಡು ಹಜಾರು ಆಸ್ವಾದ ದರ್ಶನ ಪಡೆದಿರ್ತಾರೆ. ಸಾಮಾನ್ಯ ಶಕೆ ಹದಿನೆಂಟುನೂರ ಹದಿನಾಲ್ಕರಲ್ಲಿ ಜೋಹಾನ್ ಲುಡ್ವಿಗ್ ಬುರ್ಕಾರ್ಟ್ಸ್ ಅಂತಕ್ಕಂಥವನು, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ರಿಚರ್ಡ್ ಫ್ರಾನ್ಸಿಸ್ ಬರ್ಟನ್ನು ಈ ಕಲ್ಲನ್ನು ಕಂಡು ಅದರ ಬಣ್ಣ ಗಾತ್ರ ಕುರಿತಾಗಿ ವಿವರಣೆಯನ್ನು ಕೊಟ್ಟಿರ್ತಾರೆ. ಹದಿನೆಂಟುನೂರ ಹದಿನೇಳರಲ್ಲಿ ಹಜಾರ್ ಅಸ್ವಾದ್ ಕಲ್ಲನ್ನ ಅದರ ಜಾಗದಿಂದ ತೆಗೆದಾಗ ಈಜಿಪ್ಟಿನಲ್ಲಿ ರಾಯಭಾರಿಯಾಗಿದ್ದಂತಹ ಲಿಟರ್ ಫೌನ್ ಲೌರಿನ್ನು ಆ ಕಲ್ಲನ್ನ ವಿವರವಾಗಿ ನೋಡಿರ್ತಾನೆ. ಈ ಕಲ್ಲು ಹೊರಗೆ ಮಸಿಗೆಪ್ಪು ಬಣ್ಣ ಹೊಂದಿದ್ದು ನಡುವೆ ನೀಲಿ ಬಣ್ಣದ ವಸ್ತುವನ್ನು ಒಳಗೊಂಡಿದೆ. ಕಂದು ಮತ್ತು ಬೆಳ್ಳಿಯ ರೇಖೆಗಳು ಅದರ ಮೇಲ್ಮೈ ಮೇಲ್ಮೈನಲ್ಲಿ ಕಾಣಿಸ್ತವೆ ಅಂತ ಆತ ವಿವರಣೆ ನೀಡಿರ್ತಾನೆ. ಕೆಲವರು ಈ ಕಲ್ಲಿನಲ್ಲಿ ಕೆಲವು ಕಡೆ ಬಿಳಿ ಮತ್ತೆ ಹಳದಿ ಬಣ್ಣದ ಜಾಗಗಳಿರೋದನ್ನು ಕೂಡ ಗುರುತಿಸಿದ್ದಾರೆ. ಹದಿನೆಂಟುನೂರ ಐವತ್ತ ಏಳರಲ್ಲಿ ಆಸ್ಟ್ರೋ ಹಂಗೇರಿಯನ್ ರಾಜ ಸಂಗ್ರಹಾಲಯದ ಮೇಲ್ವಿಚಾರನಾಗಿದ್ದಂತಹ ಫೌಲ್ ಶಾರ್ಟ್ ಹಜಾರು ಆಸ್ವಾದ್ ಕಲ್ಲನ್ನ ಮೊಟ್ಟ ಮೊದಲ ಬಾರಿಗೆ ವೈಜ್ಞಾನಿಕ ವಿಶ್ಲೇಷಣೆಗೆ ಒಳಪಡಿಸಿ ಲೇಖನವೊಂದನ್ನ ಬರೆದು ಈ ಕಲ್ಲು ಭೂಮಿಗೆ ಅಪ್ಪಳಿಸಿದ ಉಲ್ಕೆಯ ಮೂಲದಂತ ತಿಳಿಸ್ತಾನೆ. ಅರಬ್ಬ ಭೂವಿಜ್ಞಾನಿ ನೀಡಿದಂತಹ ಭೌತಿಕ ವಿವರಣೆಗಳನ್ನ, ಅದರಲ್ಲಿರ್ತಕ್ಕಂಥ ಪಟ್ಟೆಯ ಲಕ್ಷಣಗಳನ್ನ ಗಮನಿಸಿ ಮತ್ತು ಅವುಗಳನ್ನ ಆಧರಿಸಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಬರ್ಟ್ ಡೀಟ್ಸ್ ಮತ್ತೆ ಜಾನ್ ಮೆಕ್ ಅಂತಕ್ಕಂಥ ಇಬ್ಬರು ಭೂವಿಜ್ಞಾನಿಗಳು ಹಜರ್ ಅಸ್ವಾದ್ ಕಲ್ಲು ಆರ್ಗೇಟ್ ವರ್ಗಕ್ಕೆ ಸೇರಿದಂತ ಒಂದು ಕಲ್ಲಿನ ಬಗ್ಗೆ ಅಂತ ಹೇಳ್ತಾರೆ. ಮೆಕ್ಕಾದಿಂದ ಹೊರಗೆ ಕೊಂಡೊಯ್ದಿದಂಥ ಕಲ್ಲು ಮರಳಿ ಕಾಬಾಕ್ಕೆ ಬಂದಾಗಿನ ಘಟನೆಯನ್ನು ಹೇಳ್ತಕ್ಕಂಥ ಹತ್ತನೇ ಶತಮಾನದ ಸಮಕಾಲೀನ ದಾಖಲೆಗಳಲ್ಲಿ ಈ ಕಲ್ಲು ನೀರಿನ ಮೇಲೆ ತೇಲ್ತತೆ ಅಂತ ದಾಖಲಿಸಿದ್ದಾರೆ. ಇದು ನಿಜವೇ ಆಗಿದ್ರೆ ಹಜರ್ ಅಸ್ವಾದ್ ಕಲ್ಲು ಉಲ್ಕೆ ಅಥವಾ ಅಗೇಟ್ ಮೂಲದ್ದು ಆಗಿರಲಾರದು. ಉಲ್ಕೆಯಿಂದ ಬರ್ತಕ್ಕಂಥ ಕಲ್ಲುಗಳು ಸಾಮಾನ್ಯವಾಗಿ ಕಬ್ಬಿಣ ಮತ್ತೆ ನಿಕ್ಕಲ್ ಹೊಂದಿರೋದ್ರಿಂದ ಭಾರವಾಗಿರ್ತವೆ. ಹಾಗೆಯೇ ಅಗೇಟ್ ಕಲ್ಲುಗಳು ಕೂಡ ನೀರಿಗಿಂತ ಭಾರವಾಗಿರ್ತವೆ ಮತ್ತು ನೀರಿನಲ್ಲಿ ಮುಳುಗ್ತವೆ. ಅಗ್ನಿ ಪರ್ವತಗಳು ಸಿಡಿದಾಗ ಉಂಟಾಗ್ತಕ್ಕಂಥ ಬೂದಿ ಕಲ್ಲುಗಳನ್ನ ಪ್ಯೂಮೈಸ್ ಕಲ್ಲುಗಳು ಅಂತ ಕರೀತಾರೆ. ಈ ಕಲ್ಲುಗಳು ಹಗುರವಾಗಿದ್ದು ನೀರಿನ ಮೇಲೆ ತೇಲ್ತವೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೊಪೆನ್ಹೇಗ್ ವಿಶ್ವವಿದ್ಯಾಲಯದ ಎಲಿಜಬೆತ್ ಥಾಮ್ಸನ್ ಅಂತಕ್ಕಂಥ ಒಬ್ಬ ಭೂವಿಜ್ಞಾನಿ ಉಲ್ಕೆ ನೆಲಕ್ಕೆ ಬಡಿದಾಗ ರೂಪಾಂತರಗೊಂಡಂತ ಕಲ್ಲು ಇದು ಅಂತ ವಾದಿಸ್ತಾಳೆ. ಈಕೆ ಇದಕ್ಕೆ ಪುರಾವೆಯಾಗಿ ಸೌದಿ ಅರೇಬಿಯಾದಲ್ಲಿ ವಾಬರ್ ಅಂತಕ್ಕಂಥ ಪ್ರದೇಶದಲ್ಲಿ ಉಲ್ಕೆಯ ತುಣುಕುಗಳು ನೆಲಕ್ಕೆ ಅಪ್ಪಳಿಸಿ ಅತಿ ಬಿಸಿಯಾದ ಸ್ಥಿತಿಯಲ್ಲಿ ರೂಪಾಂತರ ಶಿಲೆಗಳಾಗಿರೋದನ್ನ ತೋರಿಸ್ಕೊಡ್ತಾಳೆ. ಅಂತ ಉಲ್ಕೆಯ ತುಂಡುಗಳು ನೀರಿಗಿಂತ ಹಗುರವಾಗಿರ್ತವೆ. ಆದರೆ ಇತ್ತೀಚಿನ ಕೆಲವು ಸಂಶೋಧನೆಗಳ ಪ್ರಕಾರ ವಾಬರ್ ಪ್ರದೇಶದಲ್ಲಿರ್ತಕ್ಕಂಥ ಉಲ್ಕೆ ಕೇವಲ ಇನ್ನೂರ ಐವತ್ತರಿಂದ ಮುನ್ನೂರು ವರ್ಷಗಳ ಹಿಂದೆ ನೆಲಕ್ಕೆ ಘಟಿಸಿದಂತ ತೀರ್ಮಾನಕ್ಕೆ ಬರದ ಬರಲಾಗೈತೆ. ಕಾಬಾ ಕಲ್ಲನ್ನ ಕುರಿತಾಗಿ ವಿಜ್ಞಾನಿಗಳು ತಳೆದಿರ್ತಕ್ಕಂಥ ನಾನಾ ಅಭಿಪ್ರಾಯಗಳನ್ನ ಪರಿಗಣಿಸಿರ್ತಕ್ಕಂಥ ಕೆಲವು ಇಸ್ಲಾಂ ಧರ್ಮಾಭಿಮಾನಿಗಳು ವಿಜ್ಞಾನಕ್ಕೆ ಈ ಕಲ್ಲು ಯಾವುದಂತ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಈ ವಿಶ್ವದಲ್ಲಿ ಇಂತಹ ಇನ್ನೊಂದು ಕಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈವರೆಗೆ ಹಜಾರು ಆಸ್ವಾದ್ ಕಲ್ಲನ್ನ ಯಾವುದೇ ವೈಜ್ಞಾನಿಕ ಸಂಶೋಧನೆಗಳಿಗೆ ಒಳಪಡಿಸೋದಕ್ಕೆ ಆಗಿಲ್ಲ, ಒಳಪಡಿಸಿಲ್ಲ ಅಂತ ನಾವು ಗಮನಿಸಬಹುದು. ಸೌದಿ ಅರೇಬಿಯಾ ಸರ್ಕಾರ ಗುಟ್ಟಾಗಿ ಈ ಕಲ್ಲಿನ ವೈಜ್ಞಾನಿಕ ವಿಶ್ಲೇಷಣೆ ನಡೆಸಿದೆ. ಅದರ ಫಲಿತಾಂಶಗಳು ಧಾರ್ಮಿಕ ನಂಬಿಕೆಗಳಿಗಿಂತ ಬೇರೆಯಾಗಿದ್ದಾವೆ, ಆದ್ರಿಂದ ಅದನ್ನು ಬಹಿರಂಗಪಡಿಸ್ತಾ ಇಲ್ಲ ಅಂತ ಕೆಲವರು ವಾದ ಮಾಡಿದ್ದಾರೆ. ಮೆಕ್ಕಾದ ಕಾಬಾದಲ್ಲಿ ಮಾತ್ರ ಅಲ್ಲ, ಟರ್ಕಿಯ ಸಾನಿಯಾ ಗ್ರಾಂಡ್ ಮಸೀದಿನಲ್ಲಿ ಹಾಗೇನೆ ಇಂಗ್ಲೆಂಡ್ನ ಮ್ಯೂಸಿಯಂ ಒಂದರಲ್ಲಿ ಕೂಡ ಹಜಾರು ಆಸ್ವಾದ್ ಕಲ್ಲಿನ ತುಣುಕುಗಳಿದ್ದಾವೆ ಅಂತಕ್ಕಂಥ ವರದಿಗಳು ಕೂಡ ಬಂದಿದ್ದಾವೆ. ಕೊನೆಯದಾಗಿ, ಎಲ್ಲ ಧಾರ್ಮಿಕ ನಂಬಿಕೆಗಳನ್ನ ಮೀರಿ ಯಾವುದೇ ಭೌತಿಕ ವಸ್ತುವಿಗೆ ವೈಜ್ಞಾನಿಕ ವಿವರಣೆ ಕೊಡೋದು ಸಾಧ್ಯ ಅನ್ನೋದನ್ನ ನಾವು ಮರಿಬಾರದು. ಈ ಎಚ್ಚರ ವಸ್ತುನಿಷ್ಠ ಸತ್ಯತೆಗೆ ನಮ್ಮನ್ನ ಕರೆದೊಯ್ತಕ್ಕಂಥ ದಾರಿಯಾಗಿದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಇಂತಹದೇ ಧಾರ್ಮಿಕ ಮಹತ್ವದ ಪಾವಿತ್ರ್ಯಗಳಿಸಿರ್ತಕ್ಕಂಥ ಇತರ ಕಲ್ಲುಗಳು ಹಾಗೂ ಅವುಗಳ ಬಗ್ಗೆ ವಿಜ್ಞಾನ ಏನ್ ಹೇಳ್ತದೆ ಅನ್ನೋದನ್ನ ನೋಡೋಣ. ವಂದನೆಗಳೊಂದಿಗೆ.